ಗುಡ್. ಹ್ಞೂ, ಎಷ್ಟು ಜನ ಬಂದಿದ್ರಾ? ಮತ್ತೇನು ಸಮಾಚಾರ ಹೇಳಪ್ಪ, ಅದೇನು ಸಮಾಚಾರ ನಿನ್ನ ಲೈವ್ದೇನು ಹೇಳು. ಮಾಡಿಲ್ವಾ? ಯಾಕೆ ಮಾಡ್ತೀನಿ ಅಂದೆ ಮಧ್ಯಾಹ್ನ, ಯಾಕೆ ಮಾಡಲಿಲ್ಲ? ಬ್ಯುಸಿ ಇದ್ದಾ? ಬೆಳಗ್ಗೆ ಹೇಳಿದ್ದಲ್ಲ ಮಾಡ್ತೀನಿ ಲೈವು ಅಂತ. ಇನ್ಮೇಲೆ ಮಾಡಲ್ಲ. ಹೌದಾ, ಬ್ಯುಸಿ ಇರ್ತೀಯಲ್ವಾ? ಓಕೆ ಓಕೆ, ನಾನು ಮಾಡಿರ್ತೀಯ ಅಂದ್ಕೊಂಡಿದ್ದೆ. ಲೈವಿಗೆ ಬರೋಕ್ಕೆ ಆಗ್ತಿಲ್ಲ. ಪರವಾಗಿಲ್ಲ ಪರವಾಗಿಲ್ಲ ಬಿಡು. ಯಾಕೆ, ಏನಾಗ್ತಿದೆ ಏನಾಗ್ತಿದೆ? ನಾನು ಬರಲ್ಲ, ನಾನು ನಾನೇ ಆಗಿರಲ್ಲ. ಹ್ಞೂ ಓಕೆ, ಹಂಗಿದ್ರೆ ಪರವಾಗಿಲ್ಲ, ಹಂಗಿದ್ರೆ ಪರವಾಗಿಲ್ಲ ಮೌನಿ, ಓಕೆನಾ? ಪರವಾಗಿಲ್ಲ ಹಂಗಿದ್ರೆ, ಬರೋಕ್ಕಾಗಿಲ್ಲ ಅಂದರೆ. ಹ್ಞೂ, ನಾನು ಯಾವ ಟೈಮಲ್ಲಿ ಹೇಗಿರ್ತೀನಿ ಅಂತ ಗೊತ್ತಿಲ್ಲ. ಹ್ಞೂ ಪರವಾಗಿಲ್ಲ, ಆ ಥರ ಇದ್ದರೆ ಪರವಾಗಿಲ್ಲ, ಬರೋದೇನು ಬೇಕಾಗಿಲ್ಲ ಆಯಿತಾ? ಮಲ್ಕೊಂಡು ರೆಸ್ಟ್ ಮಾಡು ಎಲ್ಲ ಮುಗಿಯೋವರೆಗೂ, ಓಕೆನಾ? ನಾನು ಸ್ವಲ್ಪ ಸಪೋರ್ಟ್ ಹಾಕ್ಬಿಟ್ಟು ನೋಡೋಣ, ಯಾರೋ ಬಂದರೆ ಇರೋದು, ಇಲ್ಲಾಂದರೆ ಮಲ್ಕೋತೀನಿ ನಾನು. ಇವತ್ತು ಜಯಶ್ರೀ ಅಕ್ಕನ ಲೈವಲ್ಲಿ ಏನು ಮಾತಾಡಿದೆ ಅಂತ ಗೊತ್ತೂ ಆಗಲಿಲ್ಲ. ಹೋಗಿದ್ದಾ? ಎಷ್ಟು ಗಂಟೆಗೆ ಇದ್ದಿದ್ದು ಅವ್ರದ್ದು? ನಾಲ್ಕು ಗಂಟೆಗೇನಾ ಹೋಗಿದ್ಯಾ ಅವ್ರ ಲೈವ್ಗೆ? ಹಂಗೆ ಹುಷಾರಿಲ್ಲ ಅಂದರೆ ಪರವಾಗಿಲ್ಲ, ರೆಸ್ಟ್ ಮಾಡು ಮೌನಿ. ಪುಂಡ್ಲಿಕ್ ಅವ್ರು ಬಂದರು, ಆಯ್ ಅಂತ. ಆಯ್ ಪುಂಡ್ಲಿಕ್ ಅವರೇ, ಊಟ ಆಯಿತಾ?
ಹಾಗೆ ಆಗಿದೆ. ಹೌದಾ? ಹುಷಾರಿಲ್ಲ ಅಂದರೆ ಪರವಾಗಿಲ್ಲ, ಯಾರ ಲೈವ್ ಅಟೆಂಡ್ ಮಾಡೋದು ಬೇಡ, ಮಲ್ಕೊಂಡು ರೆಸ್ಟ್ ಮಾಡು. ಊಟ ಆಯಿತಾ ಅಂತಿದ್ದಾರೆ ಪುಂಡ್ಲಿಕ್ ಅವರು. ಆಯಿತು ಪುಂಡ್ಲಿಕ್ ಅವರೇ, ನಿಮ್ದು ಆಯಿತಾ? ಪುಂಡ್ಲಿಕ್ ಅವರೇ, ಏನು ಊಟ ಮಾಡಿದ್ರಿ? ನಾಲ್ಕಕ್ಕೆ ಆರೆನ್. ಹೌದಾ? ನಿಜಾನಾ? ನಿಜ? ನಾಳೆಯಿಂದ ಸಿಗಲ್ಲ, ಹೌದಾ? ಹ್ಞೂ. Okay okay. Night ಬರೋದು ನೋಡ್ತೀನಿ. ನಿಜವಾಗ್ಲೂ ನಿಮ್ಮ ಅಣ್ಣನ ಲೈವಲ್ಲಿ ಯಾರು? ಹೌದಾ? ಇಲ್ಲ, ಅವರವರು ಸರಿ ಇರಲಿಲ್ವಲ್ಲ, ಅದಕ್ಕೋಸ್ಕರ ಕೇಳಿದೆ, ಅದಕ್ಕೆ ಕೇಳಿದ್ದು. ಓಕೆ ಓಕೆ ಓಕೆ, ಪರವಾಗಿಲ್ಲ ಬಿಡು. ಹ್ಞೂ, ಓಕೆ ಓಕೆ.